ರಾಜ್ಯದಲ್ಲಿ ಕಳೆದ ಸುಮಾರು ಹತ್ತು ವರ್ಷಗಳಿಂದಲೂ ಅನೇಕ ರೀತಿಯಾಗಿರ್ತಕ್ಕಂಥ ಪದವೀಧರರು, ಶಿಕ್ಷಣವನ್ನ ಪೂರೈಸ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಹೊರಗಡೆ ಇದ್ದಾರೆ. ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕನಸನ್ನ ಕಟ್ಕೊಂಡು ಉತ್ತಮವಾಗಿರ್ತಕ್ಕಂಥ ಭವಿಷ್ಯವನ್ನ ನಾವು ರೂಪಿಸ್ಕೋಬೇಕಂತಂದು ಹೇಳಿ ತಿಳ್ಕೊಂಡ್ಬಿಟ್ಟು ಅವರ ತಂದೆ ತಾಯಿಗಳು ಮಕ್ಕಳ ಕಡೆ ಆಶಾಭಾವನೆಯನ್ನ ಹೊಂದಿದ್ದಾರೆ. ಇಂಥ ಒಂದು ಉತ್ತಮವಾಗಿರ್ತಕ್ಕಂಥ ಭವಿಷ್ಯಕ್ಕೆ ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು ಸುಮಾರಾಗಿ ಹತ್ತು ವರ್ಷಗಳ ದಿಂದನೂ ಬರೆಯನ್ನು ಎಳೆದಿವೆ ಅಂತಂದ ಹೇಳಿದ್ರೆ ಪ್ರಾಯಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ ಹೇಳಿದ್ರೆ ಈ ಹತ್ತು ವರ್ಷಗಳ ಅವಧಿಯಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ತಮ್ಮ ಪದವಿಯನ್ನು ಮುಗಿಸ್ಕೊಂಡು ಹೊರಗಡೆ ಬಂದಿದ್ದಾರೆ. ನಿರುದ್ಯೋಗ ಸಮಸ್ಯೆ ಅಂತಕ್ಕಂಥದ್ದು ರಾಜ್ಯದಲ್ಲಿನೇ ಮತ್ತು ದೇಶದಲ್ಲಿ ತಾಂಡವಾಡ್ತಾ ಇದೆ. ಎಲ್ಲಿ ನೋಡಿದ್ರು ಕೂಡ ಅಲ್ಲಿ ಯಾವ ಇಲಾಖೆಯಲ್ಲೂ ಕೂಡ ಸಮರ್ಪಕವಾಗಿರ್ತಕ್ಕಂಥ ಸಿಬ್ಬಂದಿಗಳ ವ್ಯವಸ್ಥೆ ಇಲ್ಲ. ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರ ಕೊರತೆ ಇದೆ, ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಇದೆ, ಕಂದಾಯ ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಸಿಬ್ಬಂದಿಗಳ ಕೊರತೆ ಇದೆ. ಹೀಗೆ ಒಂದೇ ಎರಡೇ ಅನೇಕ ರೀತಿಯಾಗಿರ್ತಕ್ಕಂಥ ಇಲಾಖೆಗಳಲ್ಲೂ ಬಹಳಷ್ಟು ಖಾಲಿ ಹುದ್ದೆಗಳು ಇದ್ರೂ ಸಹ.
ಯುಕೆ ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ, ನಾನು ಎಂ ಪಿ ಎಂ ಶಿವಪ್ರಕಾಶ್. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಲಾಲ್ ಬಹದ್ದೂರ್ ಶಾಸ್ತ್ರಿ ವೃತ್ತದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಖಾಲಿ ಹುದ್ದೆಗಳ ಭರ್ತಿಗಾಗಿ ಆಗ್ರಹಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಪ್ರತಿಭಟನೆಯ ರ್ಯಾಲಿಯ ನಂತರ ಪಟ್ಟಣದ ಲಾಲ್ ಬಹದ್ದೂರ್ ಶಾಸ್ತ್ರಿಯಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಪತ್ರಕರ್ತ ಎಚ್ ವಿಶ್ವನಾಥ್, ಶಿಕ್ಷಣದ ಅಭಿವೃದ್ಧಿಗಾಗಿ ಕೂಡಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಬೇಕೆಂದು ಒತ್ತಾಯಿಸಿದರು. ಪ್ರತಿಯೊಂದು ಸರ್ಕಾರಿ ಇಲಾಖೆಯಲ್ಲಿ ಸಾಕಷ್ಟು ಹುದ್ದೆಗಳು ಭರ್ತಿಯಾಗದೆ ಖಾಲಿ ಉಳಿದಿವೆ. ಹತ್ತು ಜನರು ಕೆಲಸ ಮಾಡುವಲ್ಲಿ ಕೇವಲ ಇಬ್ಬರು ಮಾತ್ರ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಒತ್ತಡದಲ್ಲಿ ಯಾವುದೇ ಕೆಲಸಗಳಾಗುತ್ತಿಲ್ಲ ಎಂದು ಅವರು ಆಗ್ರಹಿಸಿದರು. ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಎಂ ಪಿ ಎಂ ಶಿವಪ್ರಕಾಶ್ ಮಾತನಾಡಿ, ಸರ್ಕಾರದ ವಿರುದ್ಧ ಧ್ವನಿ ಎತ್ತದಿದ್ದರೆ ಅಭಿವೃದ್ಧಿ ಕೆಲಸ ಕಾರ್ಯಗಳು ನೆನೆಗುದಿಗೆ ಬೀಳುತ್ತವೆ. ಇಂದು ಲಕ್ಷಾಂತರ ಪದವೀಧರ ಯುವಕರು ನಿರುದ್ಯೋಗ ನಿರುದ್ಯೋಗಿಗಳಾಗಿ ತಿರುಗಾಡುವ ಪರಿಸ್ಥಿತಿ ಬಂದಿದೆ ಎಂದರು. ಕರ್ನಾಟಕ ರಾಜ್ಯ ಸರ್ಕಾರ ಹಲವು ವರ್ಷಗಳಿಂದ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡದೆ
ಕನಸು ಕಂಡಿದ್ರು, ಇವತ್ತು ಅದು ನೆನ್ಸಾಗ್ತದೆ.
ರಾಜ್ಯದಲ್ಲಿ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗಿದೆ.
ಎಲ್ಲರಿಗೂ ಕೂಡ
ವಿವಿಧ ಇಲಾಖೆಗಳ ಸಿಬ್ಬಂದಿ ಕೊರತೆಯಿಂದ ಆಡಳಿತಾತ್ಮಕ ಅನಾನುಕೂಲತೆಗಳು ಉಂಟಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳ ಅನುಷ್ಠಾನಕ್ಕೆ ಹಿನ್ನಡೆಯಾಗಿದೆ.
ಇವತ್ತು ಅದು ಅಪೂರ್ಣ ಇದೆ.
ಹುದ್ದೆಗಳು ಖಾಲಿ ಇರುವುದರಿಂದ ನೌಕರರು ಒತ್ತಡದಲ್ಲಿ ಕೆಲಸ ಮಾಡುವಂತಾಗಿದೆ. ಸಾರ್ವಜನಿಕರು ಯಾವುದೇ ಕಚೇರಿಗೆ ತೆರಳಿದರೂ ಸಿಬ್ಬಂದಿ ಇಲ್ಲ ಎಂಬ ನೆಪ ಹೇಳಿ ಜನರನ್ನು ಅಲೆದಾಡಿಸುವಂಥ ಪರಿಸ್ಥಿತಿ ಬಂದಿದೆ. ಇದು ಸರ್ಕಾರದ ಘನತೆಗೂ ಧಕ್ಕೆಯನ್ನು ತರುವುದರಲ್ಲಿ ಅನುಮಾನವಿಲ್ಲ. ರಾಜ್ಯದ ನಲವತ್ತ್ಮೂರು ಇಲಾಖೆಗಳಲ್ಲಿ ಎ ದರ್ಜೆಯಲ್ಲಿ ಹದಿನಾರು ಸಾವಿರದ ಹದಿನೇಳು ಹುದ್ದೆಗಳು, ಬಿ ದರ್ಜೆಯ ಹದಿನಾರು ಸಾವಿರದ ಏಳುನೂರ ಮೂವತ್ತ್ನಾಲ್ಕು ಹುದ್ದೆಗಳು, ಸಿ ದರ್ಜೆಯಲ್ಲಿ ಒಂದು ಲಕ್ಷದ ಅರವತ್ತಾರು ಸಾವಿರದ ಇಪ್ಪತ್ತೊಂದು ಹುದ್ದೆಗಳು, ಡಿ ದರ್ಜೆಯಲ್ಲಿ ಎಪ್ಪತ್ತೇಳು ಸಾವಿರದ ಆರುನೂರ ಹದಿನಾಲ್ಕು ಹುದ್ದೆಗಳು ಸೇರಿದಂತೆ ಒಟ್ಟು ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆಗಳು ಖಾಲಿ ಇವೆ. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಲ್ಲಿ ಎಪ್ಪತ್ತು ಸಾವಿರದ ಏಳುನೂರ ಇಪ್ಪತ್ತೇಳು, ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಮೂವತ್ತೇಳು ಸಾವಿರದ ಅರವತ್ತೊಂಬತ್ತು, ಒಳ ಆಡಳಿತ ಇಲಾಖೆಯಲ್ಲಿ ಇಪ್ಪತ್ತಾರು ಸಾವಿರದ ನೂರ ಅರವತ್ತೆಂಟು, ಕಂದಾಯ ಇಲಾಖೆಯಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ತೈದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಹತ್ತು ಸಾವಿರದ ಎಂಟುನೂರ ತೊಂಬತ್ತೆಂಟು ಹುದ್ದೆಗಳು ಖಾಲಿ ಇವೆ.
ತನ್ನ ಸಾಮಾಜಿಕ ಬದ್ಧತೆಯನ್ನ, ಜವಾಬ್ದಾರಿಯನ್ನ ಮೆರಿತೀವಿ ಅಂತ ಹೇಳಿದ್ರೆ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೇಕಾಗ್ತದೆ.
ಪ್ರತಿ ವರ್ಷ ಲಕ್ಷಾಂತರ ವಿದ್ಯಾರ್ಥಿಗಳು ಪದವಿ, ಇಂಜಿನಿಯರಿಂಗ್, ಸ್ನಾತಕೋತ್ತರ ಪದವಿ ಪಡೆದು ಹೊರಬರುತ್ತಿದ್ದಾರೆ.
ಇವತ್ತು ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಅಂತಕ್ಕಂಥದ್ದು ಬಹಳ ಹೆಮ್ಮರವಾಗಿ ಬೆಳೆದಿದೆ.
ಇವರಿಗೆ ಸರ್ಕಾರ ಉದ್ಯೋಗದ ಗ್ಯಾರಂಟಿ ನೀಡಬೇಕಾಗಿದೆ ಎಂದರು.
ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಯುವಕರು ಇವತ್ತು ನಿರುದ್ಯೋಗನ ಅನುಭವಿಸ್ತಾ ಇದ್ದಾರೆ.
ಉದ್ಯೋಗ ಆಕಾಂಕ್ಷಿಗಳು ನಿರುದ್ಯೋಗಿ ಪದವೀಧರರ ಒತ್ತಾಸೆಯಂತೆ ಹೂವಿನಹಡಗಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪ್ರತಿಭಟನೆ ನಡೆಸಿ ಮನವಿಯನ್ನು ಸಲ್ಲಿಸಲಾಗಿದೆ.
ಅವರಿಗೆ ಸರಿಯಾಗಿರ್ತಕ್ಕಂಥ ತಮ್ಮ ಪದವಿಗೆ ತಕ್ಕಂತ ಉದ್ಯೋಗ ಸಿಗ್ತಾ ಇಲ್ಲ. ಕಾರಣ ಇಷ್ಟೇ, ನಮ್ಮನ್ನ ಆಳ್ತಕ್ಕಂತ ಕೇಂದ್ರ ರಾಜ್ಯ ಸರ್ಕಾರಗಳು ಉದ್ಯೋಗದ ಭರವಸೆಯನ್ನ ನೀಡ್ತವೆ ಚುನಾವಣೆ ಸಂದರ್ಭದಲ್ಲಿ.
ರಾಜ್ಯ ಸರ್ಕಾರ ಎಲ್ಲ ಖಾಲಿ ಹುದ್ದೆಗಳನ್ನು ಭರ್ತಿಗೊಳಿಸಲು ತಕ್ಷಣ ನೇಮಕ ಪ್ರಕ್ರಿಯೆ ಆರಂಭಿಸಬೇಕೆಂದು ಅವರು ಒತ್ತಾಯಿಸಿದರು.
ಆದ್ರೆ ಅವ್ರು ಗೆದ್ದ ನಂತರ ಅವರು ಪ್ರತಿಫಲ ನೀಡದೇನೆ ಏನ್ ಮಾಡ್ತಾರೆ ಅಂದ್ರೆ ನಿರುದ್ಯೋಗದ ಒಂದು ಸಮಸ್ಯೆಯನ್ನ ರಾಜಕಾರಣಿಗಳು ಸೃಷ್ಟಿ ಮಾಡ್ತಾ ಇದ್ದಾರೆ.
ಈ ಪ್ರತಿಭಟನೆಯಲ್ಲಿ ಮಲ್ಲಿಕಾರ್ಜುನ್, ದಯಾನಂದ್, ರಂಜಿತಾ, ಅಕ್ಷತಾ ಮಾತನಾಡಿ ಸರ್ಕಾರ ಶೀಘ್ರವೇ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಲು ಮುಂದಾಗಬೇಕು ಎಂದು ಒತ್ತಾಯಿಸಿದರು.
ರಾಜಕಾರಣಿಗಳು ತಮಗೆ ಬೇಕಾಗಿರ್ತಕ್ಕಂತ ಎಲ್ಲ ಉಪಯೋಗಗಳನ್ನ ತಾವು ಮಾಡ್ಕೊಳ್ತಾರೆ.
ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಎಲ್ ಅಕ್ಬರ್, ಪ್ರಧಾನ ಕಾರ್ಯದರ್ಶಿ ಕೆ ಸೋಮಶೇಖರ, ಸಹ ಕಾರ್ಯದರ್ಶಿ ಎಚ್ ಚಂದ್ರಪ್ಪ, ಸದಸ್ಯರಾದ S Ashwathnarayan, Vishwanath Halligudi, K Ayyanagouda, P Veeranna, M Ashok, S M Basavaraj, Chandru Konchigere, Madhusudana, Maddi Jagadish, Dayanand, Veeresh Kalmath, Rajappa, Raghunandan, Basavaraj, Umesha Soppina, Mallikarjuna, Shivaraj, Shivaputra, Shanmukha, Fakirappa, ನಾಗರಿಕರು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ತಮಗೆ ಬೇಕಾಗಿರ್ತಕ್ಕಂಥ ಕಾರ್ಯದರ್ಶಿಗಳನ್ನ, ಸಹ ಕಾರ್ಯದರ್ಶಿಗಳನ್ನ, ತಮಗೆ ಅನುಕೂಲ ಆಗಿರ್ತಕ್ಕಂಥ ಎಲ್ಲ ಹುದ್ದೆಗಳನ್ನ ತುಂಬ್ತಾರೆ. ಆದ್ರೆ ಸಾರ್ವಜನಿಕ ವಲಯದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಉದ್ಯೋಗಗಳನ್ನ ತುಂಬ್ತಾ ಇಲ್ಲ. ಬಹಳ ವಿಷಾದ ಆಗ್ತದೆ. ಇಡೀ ನಮ್ಮ ದೇಶದಲ್ಲಿ ವಾರ್ಷಿಕ ಎಲ್ಲ ಪದವೀಧರ ಮತ್ತು ತಾಂತ್ರಿಕ ಎಲ್ಲ ವಿಶ್ವವಿದ್ಯಾಲಯಗಳಿಂದ ಎಂಬತ್ತೆಂಟು ಲಕ್ಷ ವಿದ್ಯಾರ್ಥಿಗಳು ಹೊರಗೆ ಬರ್ತಾರೆ. ಕೇವಲ ಒಂದು ಲಕ್ಷ ವಿದ್ಯಾರ್ಥಿಗಳಿಗೆ ಮಾತ್ರ ಉದ್ಯೋಗ ಸಿಗ್ತದೆ. ಅಂದ್ರೆ ಪ್ರತಿ ವರ್ಷ ಒಂದು ಪರ್ಸೆಂಟ್ ಮಾತ್ರ ಉದ್ಯೋಗ ಅವಕಾಶ ಸಿಗ್ತದೆ. ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲ ವಿದ್ಯಾರ್ಥಿಗಳು ನಿರುದ್ಯೋಗಿಗಳಾಗ್ತಾರೆ. ನಮ್ಮ ದೇಶದ ಐದು ಪಾಯಿಂಟ್ ಇಪ್ಪತ್ತು ಪರ್ಸೆಂಟ್ ನಿರುದ್ಯೋಗದ ಸೂಚ್ಯಂಕ ಕೂಡ ಇದೆ. ಇದಕ್ಕೆ ಬೇರೆ ದೇಶಕ್ಕೆ ಹೋಲಿಕೆ ಮಾಡಿದ್ರೆ ನಾವು ಬಹಳ ತಲೆ ತಗ್ಗಿಸುವಂತ ಒಂದು ನಾಚಕೀಯ ಸಂಗತಿ. ನಮ್ಮ ನಾಳ್ತಕ್ಕಂತ ಸರ್ಕಾರಗಳು ನಮ್ಮ ಯುವಕರಿಗೆ ಉದ್ಯೋಗವನ್ನು ನೀಡದೆ.
ಇವತ್ತು ನಾವು ಪ್ರತಿಭಟನೆಯನ್ನ ಮಾಡಲಿಕ್ಕೆ ಬೀದಿಗಿಳಿದಿದ್ದೇವೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಹೋರಾಟಗಳು ಬಹಳ ಗಟ್ಟಿಯಾಗಿದ್ದವು. ಹೋರಾಟ ಮಾಡುವಂತ ಜನರು ಕೂಡ ಅಷ್ಟೇ ಗಟ್ಟಿಯಾಗಿದ್ರು. ಒಂದು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರೆ ಸರ್ಕಾರ, ಆಡಳಿತಗಾರರು ಎಲ್ಲರೂ ಕೂಡ ಬೀದಿಗೆ ಬರ್ತಾ ಇದ್ರು. ಆದ್ರೆ ಇವತ್ತು ಎಲ್ಲ ಹೋರಾಟಗಳು ಕೂಡ ನಿಂತು ಹೋಗಿವೆ. ಹೋರಾಟ ಮಾಡೋದಕ್ಕೆ ವಿದ್ಯಾರ್ಥಿಗಳಾಗ್ಲಿ ಅಥವಾ ನಿರುದ್ಯೋಗಿ ಯುವಕರಾಗ್ಲಿ, ಪದವೀಧರರಾಗ್ಲಿ ಯಾರು ಕೂಡ ಇವತ್ತು ಮುಂದೆ ಬರ್ತಾ ಇಲ್ಲ. ನಾವು ಧ್ವನಿ ಮಾಡದೇ ಇದ್ರೆ ಯಾರು ನಮ್ಮನ್ನು ಮಾತಾಡ್ಸೋದಿಲ್ಲ. ಸರ್ಕಾರದ ವಿರುದ್ಧವಾಗಿ ಧ್ವನಿ ಎತ್ತದೇ ಇದ್ರೆ ಇವತ್ತು ಅಭಿವೃದ್ಧಿ ಎಲ್ಲ ನಿಂತು ಹೋಗ್ತದೆ. ಈ ರಾಜ್ಯದ ಬೀದಿ ಈ ರಸ್ತೆಗಳಾಗಿರ್ಲಿ, ಚರಂಡಿಗಳಾಗಿರ್ಲಿ ಅಥವಾ ಉದ್ಯೋಗ ಉದ್ಯೋಗಗಳು ಎಲ್ಲವೂ ಕೂಡ ನಿರ್ಲಿಪ್ತ ಆಗಿವೆ, ನಿಂತು ಹೋಗಿವೆ. ಈ ಸರ್ಕಾರವನ್ನು ಎಚ್ಚರ ಮಾಡಬೇಕಾದ್ರೆ ನಾವೆಲ್ಲರೂ ಕೂಡ ಎಚ್ಚರಗೊಂಡು ಬೀದಿಗೆ ಬರದೇ ಇದ್ರೆ, ಹೋರಾಟ ಮಾಡದೇ ಇದ್ರೆ ನಮ್ಮನ್ನು ಯಾರು ಮಾತಾಡ್ಸೋದಿಲ್ಲ. ಪ್ರತಿ ವರ್ಷ ಒಂದು ಲಕ್ಷ ಹುದ್ದೆಗಳನ್ನ ಮಾಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರ ಮಾತು ಕೊಟ್ಟಿತ್ತು. ಒಂದು ಹುದ್ದೆಯನ್ನು ಕೂಡ ತುಂಬಿಕೊಳ್ಳಿಕ್ ಸಾಧ್ಯ ಆಗ್ಲಿಲ್ಲ. ಇವತ್ತು ಈ ರಾಜ್ಯದಲ್ಲಿ ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಟುನೂರ ಎಂಬತ್ತೊಂದು ಹುದ್ದೆಗಳು ಖಾಲಿ ಇವೆ. ಯುವಕರು, ಯುವತಿಯರು ಓದಿ ಮನೆಯಲ್ಲಿ ಕೂತಿದ್ದಾರೆ. ಇವತ್ತು ಅವರ ಪರವಾಗಿ ಧ್ವನಿ ಮಾಡ್ಲಿಕ್ಕೆ ಪತ್ರಕರ್ತರು, ಕೆಲವು ಸಂಘಟಕರು ಬೀದಿಗೆ ಬಂದ್ರೆ ಅವರು ಯಾರು ಕೂಡ ಇವತ್ತು ಬರ್ತಾ ಇರ್ ಬರ್ತಾ ಇಲ್ಲ.
ಸರ್ಕಾರವನ್ನು ನಾವು ಎಚ್ಚರ ಮಾಡದೇ ಇದ್ರೆ ನಾವು ಬೀದಿಗಿಳಿತೇವೆ. ಎಲ್ಲದೂ ಖಾಸೀಕರಣಗೊಂಡ್ರೆ ನಾಳೆ ಉದ್ಯೋಗಗಳು ಇಲ್ದೇನೆ ಮನೆಯಲ್ಲಿ ಕೂತು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ಬರ್ತದೆ. ಯುವಕರು ಉದ್ಯೋಗವನ್ನ ಮಾಡ್ಲಿಕ್ಕೆ ಮುಂದೆ ಬಂದು ಸರ್ಕಾರವನ್ನು ಎಚ್ಚರ ಮಾಡದೇ ಇದ್ರೆ, ನಾವು ಪತ್ರಕರ್ತರು ಇವತ್ತು ಬೀದಿಗಿಳಿಯಲಿಕ್ಕೆ ಕಾರಣ ಏನಂದ್ರೆ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಯಾರು ಕೂಡ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಪ್ರಶ್ನೆ ಮಾಡಿದ್ರೆ ಅವರು ಬದುಕನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಇದೆ. ಆ ಕಾರಣಕ್ಕಾಗಿನೇ ಇವತ್ತು ಉದ್ಯೋಗಕ್ಕಾಗಿನೇ ಯುವಕರು.